Good morning friends, ನೀವು ನಿನ್ನೆ ಹೇಳಿದ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ನ ಕ್ಲಾಸ್ನ ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ನಮ್ಮ ಚಾನಲ್ನ ಯುಟ್ಯೂಬ್ ಚಾನಲ್ನ ಪ್ಲೇಲಿಸ್ಟಲ್ಲಿ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಸಿಗುತ್ತವೆ. ಇಷ್ಟು ಹೇಳ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. First word is 3005, joke. Joke spelling ಅಂದರೆ JOK, joke ಅಂದರೆ ಹಾಸ್ಯ. 3006, cunning, CUNNING, cunning ಅಂದರೆ ಮೋಸ. 3007, traders, trader first TRADER, trader ಅಂದರೆ ವ್ಯಾಪಾರ. 3008, ಟ್ರೇಡರ್ಸ್ ಅಂದರೆ ವ್ಯಾಪಾರಿಗಳಂತ ಕನ್ನಡದಾಗುತ್ತೆ. ಸ್ಪೆಲ್ಲಿಂಗು TRADERS. ನಂತರ 3009, agree, AGREE, agree ಅಂದರೆ ಉಪ್ಪು ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ನೋಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ತಿಳ್ಕೊಳ್ಳಿ, ನೋಡ್ಕೊಳ್ಳಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.